ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗ್ಬಿಡುತ್ತಾ ಅಂಥದ್ದೊಂದು ಸನ್ನಿವೇಶ ಸದ್ಯ ನಿರ್ಮಾಣ ಆಗಿದೆ ಗಡಿ ಭಾಗದಲ್ಲಿ. ಕೇಂದ್ರ ಸರ್ಕಾರ ಕೂಡ ಸೇನೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೆ, ಏನ್ ಬೇಕಾದ್ರೂ ಮಾಡಿ, ನಿಮ್ಮ ಮೇಲೆ ಪೂರ್ತಿ ವಿಶ್ವಾಸ ಇದೆ ಅಂತ. ಹಾಗಾಗಿ ಗಡಿಯಲ್ಲಿ ಸೇನೆ ಕೂಡ ಸರ್ವಸನ್ನದ್ಧ ಆಗಿದೆ. ಯಾವುದೇ ಕ್ಷಣಕ್ಕಾದ್ರೂ ಯುದ್ಧ ಪ್ರಾರಂಭ ಆಗ್ಬಿಡಬಹುದು ಅನ್ನುವಂತಹ ಆತಂಕ, ಅಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಕಾರಣ ಪ್ರತಿಯೊಬ್ಬರ ಕೂಡ ಅಭಿಪ್ರಾಯ ಹೇಗಾಗಿದೆ ಅಂದ್ರೆ, ನಮ್ಮ ಇಪ್ಪತ್ತಾರು ಜನ ಭಾರತೀಯರು ಮೃತಪಟ್ಟಿದ್ದಾರಲ್ಲ, ಅವರ ಸಾವಿಗೆ ನ್ಯಾಯ ಸಿಗಲೇಬೇಕು, ಅದಕ್ಕೆ ಪ್ರತ್ಯುತ್ತರ ಕೊಡಬೇಕು ಅಂದ್ರೆ ಯುದ್ಧ ನಡಿಲೇಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಆಗ್ತಾ ಇದೆ. ಈ ಹೊತ್ತಲ್ಲೇ ಒಂದಿಷ್ಟು ಮಹತ್ವದ ವಿಚಾರಗಳನ್ನ, ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಈ ಸಂಚಿಕೆಯಲ್ಲಿ. ಅರೆ, ಯುದ್ಧಕ್ಕೆ ಸಂಬಂಧಪಟ್ಟಂತಹ ಹೊಸ ವಿಚಾರಗಳು ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಆ ಹೊಸ ವಿಚಾರಗಳು ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಕ್ಷಣಕ್ಕೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಪ್ರಾರಂಭ ಆಗ್ಬಿಟ್ರೆ ನಮ್ಮ ಕ್ರಿಕೆಟಿಗರು ಕೂಡ ಯುದ್ಧದಲ್ಲಿ ಭಾಗಿಯಾಗ್ತಾರಾ ಅಂತ. ಆಗ್ಲೇಬೇಕು, ಆಗೇ ಆಗ್ತಾರೆ, ಹೇಗೆ ಅನ್ನೋದನ್ನ ಕೂಡ ವಿವರಿಸ್ತೀನಿ. ಬಹುತೇಕ ಜನಕ್ಕೆ ಪ್ರಶ್ನೆ ಕಾಡ್ತಾ ಇರಬಹುದು, ಅರೆ ಇದೇನು ಹೇಳ್ತಿದ್ದಾರೆ, I P L ಆಡೋದ್ ಬಿಟ್ಟು ನಮ್ಮ ಕ್ರಿಕೆಟಿಗರು ಯಾಕಪ್ಪ ಯುದ್ಧ ಮಾಡ್ತಾರೆ, ಅವ್ರು ಯಾಕೆ ಬರ್ತಾರೆ ಯುದ್ಧ ಮಾಡಕ್ಕೆ ಅಂತ ನಿಮ್ಮನ್ನ ಪ್ರಶ್ನೆ ಕಾಡ್ತಾ ಇರಬಹುದು ಅಲ್ವಾ? ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಗಮನಿಸಿರ್ತೀರಾ, ಅನೇಕ ಕ್ರಿಕೆಟಿಗರು ಸೇನೆಯ ಸಮವಸ್ತ್ರದಲ್ಲಿ ಇರುವ ಫೋಟೋಗಳನ್ನ. ಈಗ if suppose ಈ ಕ್ಷಣಕ್ಕೆ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಯುದ್ಧ ಆದ್ರೆ ಯಾರೆಲ್ಲ ಭಾಗಿಯಾಗಬಹುದು, ಹೇಗೆ ಭಾಗಿಯಾಗುವುದಕ್ಕೆ ಸಾಧ್ಯತೆಗಳಿದೆ, ಆ ಎಲ್ಲ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ವಿವರಿಸ್ತಾ ಹೋಗ್ತೀನಿ. ನಾವು ನೀವು ಹಲವು ಬಾರಿ ಆರಂಭದಲ್ಲೇ ಹೇಳ್ದಂಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಕ್ರಿಕೆಟರ್ಗಳಾದಂತಹ ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ, ಕಪಿಲ್ ದೇವ್ ಇವರೆಲ್ಲರನ್ನ ಕೂಡ ಸೇನಾ ಸಮವಸ್ತ್ರದಲ್ಲೇ ನೋಡೇ ಇರ್ತೀವಿ. ಹಾಗಾದ್ರೆ ಈ ಕ್ಷಣಕ್ಕೆ ಯುದ್ಧ ಆಗ್ಬಿಟ್ರೆ ಇವರೆಲ್ಲರೂ ಕೂಡ ಯುದ್ಧದಲ್ಲಿ ಭಾಗಿಯಾಗ್ತಾರ? ಬರೀ ಕ್ರಿಕೆಟಿಗರು ಮಾತ್ರ ಅಲ್ಲ, ನಿಮಗೆಲ್ಲ ನೆನಪಿರ್ಲಿ, ನಟರು, ರಾಜಕಾರಣಿಗಳು ಸೇರಿದಂತೆ ಯುದ್ಧದಲ್ಲಿ ಭಾಗಿಯಾಗಬಹುದು. ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಕೇಳಿ. ಎಸ್, ಭಾರತೀಯ ಸೇನೆಯಲ್ಲಿ ಹಲವು ಕ್ರಿಕೆಟಿಗರು, ನಟರು ಮತ್ತು ರಾಜಕಾರಣಿಗಳಿಗೆ ಮಹತ್ವದ ಹುದ್ದೆಯನ್ನ ನೀಡಲಾಗಿದೆ. ಯಾರ್ಯಾರಿಗೆ ಯಾವ ರೀತಿಯ ಹುದ್ದೆಯನ್ನ ನೀಡಲಾಗಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಸಚಿನ್ ತೆಂಡೂಲ್ಕರ್ ಭಾರತೀಯ ವಾಯುಪಡೆಯಲ್ಲಿ ಗ್ರೂಪ್ ಕ್ಯಾಪ್ಟನ್ ಆಗಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿ ಭಾರತೀಯ ಸೇನೆಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದಾರೆ. ಇದಲ್ಲದೆ ಕಪಿಲ್ ದೇವ್, ಅನುರಾಗ್ ಠಾಕೂರ್, ನಾನಾ ಪಾಟೇಕರ್, ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್, ಶೂಟರ್ ಅಭಿನವ್ ಬಿಂದ್ರಾ ಇವರೆಲ್ಲರಿಗೂ ಕೂಡ ಸೇನೆಯ ಗೌರವಪೂರ್ವಕ ರ್ಯಾಂಕ್ ನೀಡಲಾಗಿದೆ. ಹಾಗಾಗಿ ಇವರೆಲ್ಲ ಟೆರಿಟೋರಿಯಲ್ ಆರ್ಮಿಯ ಒಂದು ಭಾಗ ಅಂದ್ರೆ ನೀವು ನಂಬಲೇಬೇಕು.
ಹಾಗಾದ್ರೆ ಏನಿದು ಟೆರಿಟೋರಿಯಲ್ ಆರ್ಮಿ ಅಂತ ಯೋಚನೆ ಮಾಡ್ತಿದ್ದೀರಾ? ಅಂದ್ರೆ ಹದಿನೆಂಟು ವರ್ಷದಿಂದ ನಲವತ್ತೆರಡು ವರ್ಷದ ತನಕ ಯಾರು ಬೇಕಾದ್ರೂ ಕೂಡ ಸೇನೆ ಸೇರ್ಕೊಳ್ಬಹುದು. ಸೇನೆಯೇ ಅಂಥವರನ್ನ ಸೇರಿಸಿಕೊಳ್ಳುತ್ತೆ. ಆದ್ರೆ ನೆನಪಿರ್ಲಿ, ಸೇನೆ ಹುದ್ದೆ ಕೊಡುತ್ತೆ, ಬದಲಾಗಿ ಅವರಿಗೆಲ್ಲ ಉದ್ಯೋಗದ ಭರವಸೆಯನ್ನ ನೀಡಿರೋದಿಲ್ಲ ಸೇನೆ ಅಂತ. ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಈ ಟೆರಿಟೋರಿಯಲ್ ಆರ್ಮಿಯಲ್ಲಿರೋರು ಮೀಸಲು ಸೈನಿಕರಾಗಿರ್ತಾರೆ. ಇವರು ಸೇವೆ ಅವಶ್ಯಕತೆ ಇದೆ ಅಂತ ಆದ್ರೆ ಸೇನೆನೇ ಕೆಲವೊಂದು ಬಾರಿ ಇವರನ್ನ ಕರೆಸಿಕೊಳ್ಳುತ್ತೆ. ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಈ ಹಿಂದೆ ಪಾಕಿಸ್ತಾನದ ಜೊತೆ ನಡೆದ ನಾಲ್ಕು ಯುದ್ಧದಲ್ಲೂ ಕೂಡ ಈ ಟೆರಿಟೋರಿಯಲ್ ಆರ್ಮಿ ಭಾಗಿಯಾಗಿದೆ. ಸೇನೆಯ ಯೋಧರಿಗೆ ಸಹಾಯವಾಗಿ ಈ ಟೆರಿಟೋರಿಯಲ್ ಆರ್ಮಿಯನ್ನ ಸೇನೆ ಬಳಸ್ಕೊಳ್ಳುತ್ತೆ. ಯಾರಿಗೆಲ್ಲ ಸೇನೆಯಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೋ ಅಂಥವರಿಗೆ ಒಂದಷ್ಟು ಪರೀಕ್ಷೆಗಳನ್ನ ನಡೆಸಿ ಈ ಟೆರಿಟೋರಿಯಲ್ ಆರ್ಮಿಗೆ ಸೇರಿಸಿಕೊಳ್ಳಲಾಗುತ್ತೆ. ನೆನ್ಪಿರ್ಲಿ, ಇವರು ಯಾವಾಗ್ಲೂ ಸೇನೆಯ ಸೆಕೆಂಡ್ ಆಯ್ಕೆ ಆಗಿರ್ತಾರೆ. ಅದು ಕೂಡ ತುಂಬಾ ಅನಿವಾರ್ಯ ತುರ್ತು ಪರಿಸ್ಥಿತಿಯಲ್ಲಿ ಟೆರಿಟೋರಿಯಲ್ ಆರ್ಮಿಯ ಅವಶ್ಯಕತೆ ಇದೆ ಅಂತ ಆದ್ರೆ ಮಾತ್ರ ಸೇನೆ ಇವರನ್ನ ಬಳಸಿಕೊಳ್ಳುತ್ತೆ. ಈ ಕ್ಷಣಕ್ಕೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಪ್ರಾರಂಭ ಆಗ್ಬಿಟ್ರೆ ಸೇನೆಗೆ ಏನಾದ್ರೂ ಅನಿಸಿದ್ರೆ, ಇಲ್ಲ ಅನಿವಾರ್ಯ ಇದೆ, ಟೆರಿಟೋರಿಯಲ್ ಆರ್ಮಿಯ ಅವಶ್ಯಕತೆ ಇದೆ ಅಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಕೂಡ ಕರೆ ಹೋಗಬಹುದು. ಯಾರೆಲ್ಲ ಈ ಟೆರಿಟೋರಿಯಲ್ ಆರ್ಮಿಯಲ್ಲಿ ಇದ್ದಾರೋ ಅಂಥವ್ರಿಗೆ ಕರೆ ಹೋಗುತ್ತೆ. ಅವರೆಲ್ಲರೂ ಕೂಡ ಈ ಕ್ಷಣಕ್ಕೆ ಯುದ್ಧ ಆಗ್ಬಿಟ್ರೆ ಯುದ್ಧದಲ್ಲೂ ಕೂಡ ಭಾಗಿಯಾಗುವಂತಹ ಅವಕಾಶಗಳಿರುತ್ತೆ. ಈ ಟೆರಿಟೋರಿಯಲ್ ಆರ್ಮಿಯಲ್ಲಿರುವ ಕ್ರಿಕೆಟಿಗರು ಯಾರು ಅನ್ನೋದನ್ನ ಆರಂಭದಲ್ಲೇ ಹೇಳ್ಬಿಟ್ಟೆ. ಹಾಗಾಗಿ ಯಾರೆಲ್ಲ ಇದ್ದಾರೋ ಅವರಿಗೆಲ್ಲ ಕರೆ ಹೋದ್ರೆ ಈ ಕ್ಷಣಕ್ಕೆ ಅವರೆಲ್ಲ ಸೇನಾ ಸಮವಸ್ತ್ರ ಧರಿಸಿ ಯುದ್ಧದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ಸಚಿನ್ ತೆಂಡೂಲ್ಕರ್, ಧೋನಿ, ಮೋಹನ್ ಲಾಲ್, ಕಪಿಲ್ ದೇವ್ ಇವರೆಲ್ಲರೂ ಕೂಡ ಯುದ್ಧಕ್ಕೆ ಬರೋದಕ್ಕೂ ಕೂಡ ಸಿದ್ಧರಾಗಿರ್ತಾರೆ. ಕರೆ ಹೋದ್ರೆ ಅವರು ಕೂಡ ಯುದ್ಧ ಮಾಡ್ತಾರೆ ಅನ್ನೋದನ್ನ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಕ್ಷಣಕ್ಕೆ ಯುದ್ಧ ಆದ್ರೂ ಕೂಡ ಅದನ್ನ ನಿಭಾಯಿಸುವ ಶಕ್ತಿ ನಮ್ಮ ಭಾರತೀಯ ಸೇನೆಗಂತೂ ಇದೆ. ಯಾಕಂದ್ರೆ ಅಂಥ ಅನಿವಾರ್ಯ ಪರಿಸ್ಥಿತಿ, ಟೆರಿಟೋರಿಯಲ್ ಆರ್ಮಿಯನ್ನ ಬಳಸಿಕೊಳ್ಳುವಂತಹ ಅನಿವಾರ್ಯ ಪರಿಸ್ಥಿತಿ ಅಂತೂ ಸದ್ಯ ಭಾರತದ ಸೇನೆಯಲ್ಲಂತೂ ಇಲ್ಲ. ಅದರ ಹೊರತಾಗಿಯೂ ಕೂಡ ಈ ಟೆರಿಟೋರಿಯಲ್ ಆರ್ಮಿಯಲ್ಲಿರುವಂತಹ ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್ ಬಹುತೇಕರಿಗೆ ಈ ವಯಸ್ಸು ಕೂಡ ಮೀರಿದೆ. ಆರಂಭದಲ್ಲೇ ಹೇಳಿದ್ನಲ್ಲ, ಹದಿನೆಂಟರಿಂದ ನಲವತ್ತೆರಡು ವರ್ಷದ ಒಳಗಿನವರಿಗೂ ಕೂಡ ಟೆರಿಟೋರಿಯಲ್ ಆರ್ಮಿಯಲ್ಲಿ ಅವಕಾಶ ಇರುತ್ತೆ ಅಂತ. ಬಟ್ ಈ ಏಜ್ ಅನ್ನ ಇವರೆಲ್ಲ ಕ್ರಾಸ್ ಆಗಿರೋದ್ರಿಂದ ಇವರಿಗೆಲ್ಲ ಅವಕಾಶ ಸಿಗುತ್ತಾ ಅನ್ನೋದು ಪ್ರಶ್ನೆ. ಅವ್ರ ಮನಸ್ಸು ಮಾಡಿ ಇಲ್ಲ ಯುದ್ಧದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಆದ್ರೆ ಸಪೋಸ್ ಸಾಧ್ಯತೆಗಳು ಕೂಡ ಇರುತ್ತೆ, ಅವ್ರಿಗೆ ಚಾನ್ಸ್ ಕೂಡ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಯಾರಾದರೂ Newsbit.liveಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.